ನೋಡಿ, ಇಲ್ಲಿ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೀನಿ, ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಇಷ್ಟ ಆಯಿತು. ನಾನು ಕೂಡ ಫಸ್ಟ್ ಟೈಮ್ ಮಾಡಿರೋದ್ರಿಂದ ನೀವು ಒಂದು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ರೇಮ ಲಾಗ್ಸ್ ಇನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿ ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ. ಆ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಬೆಳಗ್ಗೆ ಏನು ಅಂದರೆ ಬೆಳಗ್ಗೆ ಬೆಳಗ್ಗೆನೆ ಸ್ವಲ್ಪ ಅನ್ನ ಇತ್ತು, ಒಗ್ಗರಣೆ ಹಾಕಿಕೊಟ್ಟೆ. ಅವರು ರಾತ್ರಿ ಇದಿತ್ತಲ್ಲ ಅದನ್ನು ತಿಂಡಿ ತಿಂತಾ ಇದ್ದಾರೆ. ಇವತ್ತು ನಮ್ಮದು ಉಪವಾಸ, ಹಾಗಾಗಿ ಇಲ್ಲಿ ಸ್ವಲ್ಪ ಊರಿಂದ ಬರುವಾಗ ಒಣ ದ್ರಾಕ್ಷಿ ತಂದಿದ್ದೆ ನಮ್ಮ ದೊಡ್ಡಮ್ಮಗಳದು. ಅದನ್ನು ಕ್ಲೀನ್ ಮಾಡಿದೆ, ಸ್ವಲ್ಪ ತೊಳಿಬೇಕದು, ಗಲೀಜಿರುತ್ತೆ ನೋಡಿ. ಅದನ್ನೀಗ ತೊಳಿಬೇಕು ನೀರು ಹಾಕಿ ಅಂತೇಳಿ ಕೂತಿದ್ದೇನೆ. ತೊಳೆದು ಬಿಸಿಲು ಬಿದ್ದಿದೆ ಹೊರಗಡೆ ಫುಲ್ಲು. ಅದು ತೊಳೆದು ಬಿಸಿಲಿಗೆ ಹಾಕ್ತೇನೆ, ತೋರಿಸ್ತೇನೆ ಒಂದು ನಿಮಿಷ. ನೋಡಿ, ಅವರು ಒಣ ದ್ರಾಕ್ಷಿ ಹಾಕಿರ್ತಾರಲ್ಲ, ಅದು ಕೊಟ್ಟಿದ್ದಾರೆ ಇಲ್ಲಿ. ಇದು ಕ್ಲೀನ್ ಮಾಡಿ ನೀರಿಗೆ ಒಂದು ಎರಡು ಸತಿ ಹಾಕಿ ಬೇಗ ತೆಗೆದುಬಿಡಬೇಕು. ನೀರಿಗೆ ಹಾಕಿದ ತಕ್ಷಣ ತೆಗೆದು ಬಿಡಬೇಕು. ಇದು ಸೆಕೆಂಡ್ ಇದೆ, ಇದರಲ್ಲಿ ಹೆಕ್ಕಿಟ್ಟಿದ್ದೀನಿ. ಫಸ್ಟ್ ಕ್ವಾಲಿಟಿ ಇಲ್ಲಿದೆ ನೋಡಿ, ಚೆನ್ನಾಗಿದೆ ಅಲ್ಲ. ಅದಕ್ಕಾಗಿ ಇದನ್ನೇ ತೊಳಿಬೇಕೀಗ, ಇದನ್ನೂ ತೊಳಿಬೇಕು, ಎರಡು ತೊಳಿತೇನೆ. ಮತ್ತು ಊರ ಕಡೆ ಪಪ್ಪಾಯ ಹಣ್ಣು ಮಸ್ತ್ ಇರುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ. ಹಣ್ಣಾಗಿತ್ತು, ಕಟ್ ಮಾಡಿದೆ ಈಗ ಬೆಳಗ್ಗೆ ಮಕ್ಕಳು ತಿಂತಾರಂಥೇಳಿ. ಅಲ್ಲಿ ಇನ್ನೊಂದು ಇಟ್ಟಿದ್ದೀನಿ ಪಪ್ಪಾಯ ಹಣ್ಣು, ಒಳ್ಳೇದುಂಟು, ಟೇಸ್ಟಿಯಾಗಿದೆ, ಚೆನ್ನಾಗಿದೆ. ಈಗ ಇದನ್ನೆಲ್ಲ ತೊಳ್ಕೊಂಬರ್ತೀನಿ ಫ್ರೆಂಡ್ಸ, ತೊಳೆದ ಮೇಲೆ ಸಿಗ್ತೇನೆ ಫ್ರೆಂಡ್ಸ. ಈಗ ಬೀಟ್ರೂಟ್ ದೋಸೆ ಮಾಡಿದ್ದೀನಿ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಬೀಟ್ರೂಟ್ ದೋಸೆ. ಅನ್ನ ಇತ್ತು ರಾತ್ರಿದು, ಶ್ರೇಯಾ ಧನುಷ್ ತಿಂದರು, ಅವ್ರು ಈಗ ಬೇಡ ಅಂತ ಹೇಳಿದರು. ನನಗೆ ಮಾತ್ರ ಎರಡು ದೋಸೆ ಬೀಟ್ರೂಟ್ ದೋಸೆ ಹಾಕ್ಕೊಂಡಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಇದರಲ್ಲಿ ಮಸಾಲೆ ಎಲ್ಲ ಹಾಕಿ ರುಬ್ಬಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ರೆಸಿಪಿ ಕೂಡ ಹಾಕಿದ್ದೇನೆ ನಾನು ಆಲ್ರೆಡಿ ಪ್ರೇಮ ಲಾಗ್ಸಲ್ಲಿ. ಬೇಕಂದರೆ ಈಗ ಮಹಾಂಕಾಳಿಯಲ್ಲಿ ಕೂಡ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ. ಈಗ ತಿಂಡಿ ತಿಂತೇನೆ, ಹನ್ನೊಂದು ಗಂಟೆಗಿದೆ, ತಿಂಡಿ ತಿಂದ ಮೇಲೆ ಸಿಗ್ತೇನೆ ಫ್ರೆಂಡ್ಸ. ನೋಡಿ, ಇಲ್ಲಿ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಮಾಡಲಿಕ್ಕೆ ಒಂದು ಮಾವಿನಕಾಯಿ ಇಲ್ಲಿದೆ ನೋಡಿ. ಒಂದು ಮಾವಿನಕಾಯಿನ ನಾನು ತುರಿದು ಇಟ್ಟಿದ್ದೇನೆ ಇಲ್ಲಿ. ಸ್ವಲ್ಪ ಅರಿಶಿನ ಹುಡಿ, ಕರಿಬೇವು ಸೊಪ್ಪು, ಎಣ್ಣೆ ಮತ್ತು ಕಾಯಿ ಮೆಣಸು ರುಚಿಗೆ ತಕ್ಕಷ್ಟು ಒಂದು ಎಂಟು ಕಾಯಿ ಮೆಣಸು ಕಟ್ ಮಾಡಿ ಇಟ್ಟಿದ್ದೇನೆ. ಕರ್ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟಿದ್ದೇನೆ. ಕಡಲೆಬೇಳೆ ಎರಡು ಟೇಬಲ್ ಸ್ಪೂನಷ್ಟು, ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಶೇಂಗಾ ನಾಲ್ಕು ಟೇಬಲ್ ಸ್ಪೂನಷ್ಟು, ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಅನ್ನ. ಇಷ್ಟಿದ್ರೆ ನಾವೀಗ ಮಾವಿನಕಾಯಿ ಚಿತ್ರಾನ್ನ ಮಾಡಲಿಕ್ಕಾಗುತ್ತೆ. ಹೇಗೆ ಅಂತೇಳಿ ನೋಡೋಣ ಬನ್ನಿ. ನೋಡಿ, ಉದುರು ಉದುರಾಗಿ ಅನ್ನ ಮಾಡಿ ಇಟ್ಟಿದ್ದೀನಿ ನಾನು ಇಲ್ಲಿ. ಈ ಥರ ಅನ್ನ ಆಗಬೇಕು ನೋಡಿ ಫ್ರೆಂಡ್ಸ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಂಗಿ ಇಟ್ಟಿದ್ದೇನೆ. ಇದಕ್ಕೆ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಇದಕ್ಕೆ.
ನೋಡಿ, ಎಣ್ಣೆ ಕೂಡ ಹಾಕಿದೆ. ಎಣ್ಣೆ ಫ್ರೆಂಡ್ಸ್, ಇಲ್ಲಿ ಎಣ್ಣೆ ಕೂಡ ಕಾದಿದೆ ಆಲ್ರೆಡಿ. ಸಾಸಿವೆ ಜೀರಿಗೆ ಹಾಕೋತೇನೆ ಅದಕ್ಕೆ. ನೋಡಿ, ಇಲ್ಲಿ ಕಡಲೆಬೇಳೆ ಕೂಡ ಹಾಕ್ತಾ ಇದ್ದೀನಿ, ಉದ್ದಿನ ಬೇಳೆ ಕೂಡ ಹಾಕ್ತಾ ಇದ್ದೀನಿ, ಮತ್ತು ಕಾಯಿ ಮೆಣಸು ಕೂಡ ಹಾಕ್ತಾ ಇದ್ದೀನಿ, ಮತ್ತು ಕರಿಬೇವು ಸೊಪ್ಪನ್ನು ಒಟ್ಟಿಗೆ ಸೇರಿಸಿ ಈಗ ನಾನು ಫ್ರೈ ಮಾಡ್ಕೋತೇನೆ. ಇದನ್ನೆಲ್ಲ ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ಲೋ ಉರಿಯಲ್ಲಿ, ಹೈ ಸ್ಪೀಡ್ ಇಡ್ಲಿಕ್ಕೆ ಹೋಗಬೇಡಿ, ಸ್ಲೋ ಇಟ್ಕೊಂಡು ನಾವು ಇದನ್ನೆಲ್ಲ ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ, ಈಗ ಇದು ಚೆನ್ನಾಗಿ ಫ್ರೈ ಆಗಲಿ ಒಂದು ಸ್ವಲ್ಪ. ಫ್ರೆಂಡ್ಸ ನೋಡಿ, ಶೇಂಗಾ ಎಲ್ಲರೂ ಸಪ್ರೇಟ್ ಹುರ್ಕೋತಾರೆ, ನಾನು ಶೇಂಗಾ ಸಪ್ರೇಟ್ ಹುರಿತಾ ಇಲ್ಲ. ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕ್ತಾರೆ ಸಪ್ರೇಟ್ ಎಲ್ಲರೂ, ಚಿತ್ರಾನ್ನಕ್ಕಾಗಲಿ ಬೇರೆ ಎಲ್ಲ ನಾವು ಪುಲಾವನ್ನ ಮಾಡೋದಕ್ಕಾಗಲಿ. ನಾನಿಲ್ಲ ಇದರಲ್ಲೇ ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿ. ಈಗ ಇದಕ್ಕೆ ನಾನು ಇಲ್ಲಿ ಮಾವಿನಕಾಯಿ ತುರಿ ಸಹ ಹಾಕ್ತಾ ಇದ್ದೀನಿ ನೋಡಿ. ಒಂದು ಮಾವಿನಕಾಯಿ, ಇದು ಅಷ್ಟೊಂದು ಹುಳಿ ಇಲ್ಲ, ಚೆನ್ನಾಗಿದೆ. ಅದಕ್ಕಾಗಿ ಈಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ಒಂದು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ ಫ್ರೆಂಡ್ಸ್. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತೀನಿ. ನಾನು ಅನ್ನ ಮಾಡುವಾಗ ಅನ್ನಕ್ಕೆ ಉಪ್ಪು ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಇದಕ್ಕೆ ಈಗ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಸ್ವಲ್ಪ ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಅರಿಶಿನ ಹುಡಿ ಕೂಡ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ಲೋ ಉರಿಯಲ್ಲಿ ಇಟ್ಕೊಂಡೇ ಮಿಕ್ಸ್ ಮಾಡಿ, ಸ್ಪೀಡ್ ಇಡ್ಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್ ಯಾರು. ಈಗ ಇದಕ್ಕೆ ನಾನು ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ನೆಲ್ಲ, ಈಗ ಇದಕ್ಕೆ ಅನ್ನ ಕೂಡ ಸೇರಿಸ್ಕೊಂಡ್ಬಿಡ್ತೇನೆ. ಅನ್ನ ಹಾಕ್ತೀನಿ ನೋಡಿ. ಈಗ ನೋಡಿ, ಇದಕ್ಕೆ ಅಷ್ಟು ಎಷ್ಟು ಅನ್ನ ಬೇಕಲ್ಲ ಅಷ್ಟನ್ನು ನಾನಿಲ್ಲಿ ಉದುರು ಉದುರಾಗಿ ಅನ್ನ ಮಾಡಿಟ್ಕೊಂಡಿದ್ದೇನೆ ಚೆನ್ನಾಗಿ. ನೋಡಿ, ನಾನೀಗ ಮಿಕ್ಸ್ ಮಾಡ್ಕೋತೀನಿ ಎಲ್ಲವನ್ನು. ಸ್ಲೋ ಉರಿಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಸ್ಪೀಡ್ ಇಡ್ಲಿಕ್ಕೆ ಹೋಗಬೇಡಿ. ಇದು ಚಿತ್ರಾನ್ನ ದೀಪಾವಳಿ ಇದು ಸಾರಿ ಯುಗಾದಿ ಹಬ್ಬದಲ್ಲಿ ಮಾಡ್ತಾರೆ ಎಲ್ಲರೂ. ಯುಗಾದಿ ಹಬ್ಬ ಹಬ್ಬಕ್ಕಾಯ್ತು ಯಾವಾಗಲಾದರೂ ಮಾವಿನಕಾಯಿ ಇದ್ದರೆ ಈ ಥರ ಚಿತ್ರಾನ್ನ ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ನಮಗೆ. ಉದುರು ಉದುರಾಗಿ ಅನ್ನ ನೋಡಿ, ನಾನು ಇಲ್ಲಿ ಅನ್ನ ಮಾಡಿಟ್ಟಿದ್ದು ಹಾಕಿದ್ದೀನಿ. ಈಗ ಇದನ್ನು ನಾನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಎಲ್ಲಿ ಬಿಡಲ್ದೆ ಮಿಕ್ಸ್ ಮಾಡ್ಕೊಂಬಿಡಿ ನೋಡಿ. ಎಲ್ಲ ಮಿಕ್ಸ್ ಆಗಿದೆ. ಇದಕ್ಕೆ ಲಾಸ್ಟಲ್ಲಿ ನಾನೀಗ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಎಷ್ಟು ಪರಿಮಳ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ ಫ್ರೆಂಡ್ಸ. ಇದನ್ನೆಲ್ಲ ಈಗ ಮಿಕ್ಸ್ ಮಾಡಿದ ಮೇಲೆ ನಿಮಗೆ ತೋರಿಸ್ತೇನೆ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಪ್ರೇಮ ವ್ಲಾಗ್ಸ್ ಇನ್ ಕನ್ನಡ ಚಾನಲ್ನ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಮುಚ್ಚಳ ಮುಚ್ಚಿ ಬಿಡ್ತೇನೆ.
ನೋಡಿ ಸಬ್ಬಕ್ಕಿ ಚಿತ್ರಾನ್ನ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಉದೂರಾಗಿ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ, ಸೂಪರಾಗಿದೆ ಮಾತ್ರ. ನಾನು ಯಾವತ್ತೂ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಮಾಡಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೋಡಿ ಮಾವಿನಕಾಯಿ ಚಿತ್ರಾನ್ನ ತುಂಬ ಚೆನ್ನಾಗಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ.
ನೋಡು ಅವ್ನ ಎರಡು ನೈಟ್ ಹೆಂಗೆ ಅವು.
ಹೌದ್ರಿ.
ಉಡುಪಮ್ಮನ ಮನೆ, ಇವರಮ್ಮನ ಮನೆ ಹೆಂಗದವು ಕೆಂಪ ಪಚಾಗ.
ಇವರಲ್ಲಿ ಅವ್ರು ನೆರಳಾಗದವ್ರಿ ಅವರು.
ಅಲ್ಲ.
ಗಿಡಗಳು ಕೇಪಾಳ ಇವು ಅಲ್ಲುವೇರ ಗಿಡಗಳು ಅಲ್ಲಿ ತಿಟ್ರನ ಪಾಟ್ ಎಲ್ಲಿ ಹೋಗೈತಿ ಏನಂತೀನಿ.
ತೋಳ್ಪಾಡಿ ಮನ್ಯಾಗ ನೋಡಿ ಹೆಂಗೆ ಹೆಂಗಿದ್ದು.
ಹುಲ್ಲು ಬಂದೈತಿ, ಹುಲ್ಲು ತೆಗಿಬೇಕು. ಇದು ಚೆನ್ನಾಗಿ ಬಂತು ನೋಡ್ರಿ ಕಣಗಿಲ್ ಗಿಡ, ಹೌದಿಲ್ಲ? ನಡ್ಬೇಕ್ರಿ ಇದನ್ನು ಈ ವರ್ಷ ಮಳೆಗಾಲಕ್ಕೆ ಕೆಳಗೆ ಪಾಟ್ ಒಳಗಿನ ತೆಗೆದು. ನನ್ನ ದಾಸವಾಳ ಗಿಡ ಎಲ್ಲಿ ಹೋಗೈತಿ ಏನಂತೀನಿ, ಇಲ್ಲಿ ಐತೇನ್ರಿ ಇದು? ನೋಡಿ ಫ್ರೆಂಡ್ಸ್, ದಾಸವಾಳ ಗಿಡ ಚೆನ್ನಾಗಿದೆ. ಇದೊಂದು ಕಲರ್. ಸ್ವಲ್ಪ ನೀರು ಬಂದಿದೆ ನೋಡಿ. ಮಗ ನೀರು ಹೆಂಗೆ ಹಾಕತ್ತಾನ. ಏಯ್ ನೀರು ಸಿಡಿಸ್ಬೇಡ ಕಣೋ, ಸಿಡಿಸ್ಬೇಡ. ಅಯ್ಯ ಅಲ್ಲಿ ಹಿರ್ದಿದ್ದಿ. ಏಯ್ ನೀರು ವೇಸ್ಟ್ ಮಾಡಬೇಡ, ಗಿಡಗಳಿಗೆ ನೀರು ಬಿಡು ಮೊದಲಿಗೆ. ಹಾಂ ನೋಡಿ ಇದು ಗಿಡ ಹೂವು ಎಷ್ಟು ಚೆನ್ನಾಗಿ ಆಗಿದೆ ಫ್ರೆಂಡ್ಸ್. ಇದು ಭೃಂಗರಾಜ ನೋಡಿ, ಯಾರು ನೋಡಿಲ್ಲ ಅಂದರೆ ಗೊತ್ತಿಲ್ಲ ಅಂದರೆ ಭೃಂಗರಾಜ ಗಿಡ ನೋಡಿ. ಇದು ಆಯುರ್ವೇದಿಕ್ ಗಿಡ, ತಲೆ ಕೂದಲಿಗೆ ತುಂಬ ಒಳ್ಳೆಯದಿದು ಅಂತಾರೆ. ಹುಲ್ಲಂತೂ ಸಿಕ್ಕಾಪಟ್ಟೆ ಬಂದುಬಿಟ್ಟಿದೆ, ಹುಲ್ಲು ತೆಗಿಬೇಕು. ಮೊನ್ನೆ ಕೂಡ ತೋರಿಸಿದೆ ನೋಡಿ. ಇಲ್ಲೊಂದಿದೆ ಭೃಂಗರಾಜ್, ಈ ಕಡೆ ಬಿದ್ದಿದೆ, ತುಂಬ ಚೆನ್ನಾಗಿದೆ. ನಿಮಗೆ ಏನೋ ತೋರಿಸ್ಬೇಕಂತ ವಿಡಿಯೋ ಮಾಡ್ತಾ ಬಂದೆ, ಹಾಗೆ ಬಿಟ್ಟೆ. ಈ ಕಡೆಗೆಲ್ಲ ಹುಲ್ಲು ಫುಲ್ ಬಂದಿದೆ ಈಗ. ಹಾಗಾಗಿ ಇಲ್ಲಿ ನೋಡಿ, ನಾನು ಪುಲಾವ್ ಎಲೆ ಗಿಡ ನೆಟ್ಟಿದ್ದೆ, ನಿಮ್ಗೆ ತುಂಬ ಸತಿ ವಿಡಿಯೋದಲ್ಲಿ ತೋರಿಸಿದ್ದೇನೆ. ನೋಡಿ ಬೀಜ ಬಂದಿದೆ, ಎಲ್ಲ ಗಿಡಗಳು ಫುಲ್ಲು ಮುಳ್ಳು. ಇದು ಯಾವ ಥರ ಬಂದಿದೆ ಗೊತ್ತಾ? ಈಗ ನಿಮಗೆ ಹೇಗೆ ಹೇಳಬೇಕಪ್ಪ ಅಂದರೆ ಬಿಳಿ ಕುಸುಬಿ, ಬಿಳಿ ಕುಸುಬಿ ನೋಡ್ತಾರೆ ನೋಡಿ, ಆ ಥರ ಮುಳ್ಳು ಥರ ಬಂದಿದೆ. ಇದರದ್ದು ಬೀಜ ಬಿದ್ದು ಇನ್ನೂ ಒಣಗಿ, ಇದು ಬೀಜ ನೋಡಿ ಬಿದ್ದು ಒಣಗಿದ ಮೇಲೇ ಇದು ಸಸಿ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಒಂದೊಂದು ಬೀಜ ಆಗಿಲ್ಲ ಕಾಣ್ತದೆ ಪುಲಾವ್ ಎಲೆ ನೋಡಿ, ಒಂದೊಂದು ಬೀಜ ಆಗಿಲ್ಲ, ಬೆಳೆದಿರೋವಂಥದ್ದೆಲ್ಲ ಬೀಜ ಆಗಿದೆ. ತುಂಬ ಚೆನ್ನಾಗಿ ಆಗಿದೆ. ಆದರೆ ಹುಲ್ಲು ತೆಗೀಲಿಕ್ಕೆ ನನಗಿನ್ನೂ ಸ್ವಲ್ಪ ದಿನ ಟೈಮ್ ಸಿಗೋದಿಲ್ಲ, ಆಮೇಲೆ ನೋಡ್ತೀನಿ ಫ್ರೆಂಡ್ಸ. ಈಗ ಸ್ವಲ್ಪ ನೀರೆಲ್ಲ ಬಂದಿದೆ, ನೀರೆಲ್ಲ ಬಿಡಬೇಕು. ಕಾಯಿ ಮೆಣಸು ಗಿಡ ನೋಡಿ, ಬಿಸಿಲಿಗೆ ಯಾವ ಥರ ಆಗಿದೆ ಕಾಯಿ ಮೆಣಸು ಗಿಡ. ಇದು ಉದ್ದಕ್ಕೆ ಬೆಳಿತಾನೆ ಇದೆ ಮೆಣಸು ಗಿಡ, ಕಾಯಿನೇ ಆಗ್ತಾಯಿಲ್ಲ. ಪುಂಡಿ ಸೊಪ್ಪು ನೋಡಿ, ನಾನು ನಿನ್ನೆ ಮಾಡಿದೆ, ನೋಡಲೇ ಇಲ್ಲ, ಕೊಯ್ಕೋತಿದ್ದೆ, ಬೀಜ ಬಂದಿರೋದು.
ಈಗ ಇದಷ್ಟೆಲ್ಲ ಕೆಲಸ. ನೀರು ಬಿಡ್ತೀನಿ ಮೊದಲಿಗೆ ಫ್ರೆಂಡ್ಸ. ಈ ವರ್ಷ ಇದು ಗಿಡಗಳೆಲ್ಲ ಕಿತ್ತು ನಡ್ಬೇಕು ನೋಡಿ. ಇವು ವರ್ಷದಲ್ಲಿ ಆರು ಆರು ತಿಂಗಳಿಗೆ ಒಂದು ಸತಿ ಕಾಯಿ ಆಗುತ್ತೆ ಸೀತಾಫಲ. ನಡಬೇಕಿದು ತುಂಬ ಚೆನ್ನಾಗಿ ಆಗುತ್ತೆ. ಇಲ್ಲೊಂದಿದೆ, ಹಾಂ ಇಲ್ಲೊಂದಿದೆ, ಇದು ದೊಡ್ಡದಾಗಿದೆ ನೋಡಿ. ಇಷ್ಟು ಗಿಡಗಳದಾವೆ ಸೀತಾಫಲ ಗಿಡಗಳು ನೋಡಿ, ಕಾಣ್ತಿರ್ಬೋದು. ಮೂರು ಮೂರು ಗಿಡ ಬಂದಿದೆ ದೊಡ್ಡದು. ನೋಡಬೇಕು, ಮಗ್ಗಿ ಬಿಡ್ತಾಯಿದೆ ಮಲ್ಲಿಗೆ, ತುಂಬ ಚೆನ್ನಾಗಿ ಮಗ್ಗಿ ನೋಡಿ ಹೂ ಕೊಡ್ತಾ ಇದ್ದಾವೆ ಈಗ. ಇಲ್ಲಿ ದಾಸವಾಳ, ಇದು ದಾಳಂಬ್ರಿ ಗಿಡ ಒಂದು ಅಡ್ಡ ಬಂದುಬಿಟ್ಟಿದೆ ಇದರಲ್ಲಿ. ಏನು ಮಾಡೋದು ಹೇಳಿ, ಇದು ಮಲ್ಲಿಗಿನ ಗಿಡದಲ್ಲಿ ಅಡ್ಡ ಬಂದುಬಿಟ್ಟಿದೆ. ಇಲ್ಲಿ ಹಾಗೆ ಆಗಿದೆ, ಮಲ್ಲಿಗಿನ ಗಿಡದಲ್ಲೇ ಇದೆ. ನಾವೇನು ನಟ್ಟಿಲ್ಲ, ನಾವು ತಿನ್ಲಿಕ್ಕೆ ತಂದಿರುವಂಥದ್ದು ಈ ಥರ ಬೆಳೆದಾವಷ್ಟೆ. ಇದು ಎಲ್ಲ ನೀರು ಬಂದಿದೆ, ಮಗ ನೀರು ಬಿಡ್ತಾ ಇದ್ದಾನೆ, ಬಿಡಲಿ ಫ್ರೆಂಡ್ಸ. ಈಗ ಇದು ಇಷ್ಟು ಮಾಡಿಕೊಂಡು ಧನುಷ್ ನೀರು ಪೈಪ್ ತೊಗೊಂಬ ಈ ಕಡೆ. ಇದ್ರಾಗಿಂದ ಸ್ವಲ್ಪ ಪಾಟ್ ಒಳಗಡೆದು ನೀರು ಚೇಂಜ್ ಮಾಡಬೇಕು, ತೊಗೊಂಬ. ನೀರು ಖಾಲಿಯಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಬಂದುಬಿಟ್ಟಿದೆ. ಇದು ನೋಡಿ ಬೇರೆ ಎಷ್ಟು ಚೆನ್ನಾಗಿ ಬಂದುಬಿಟ್ಟಿದೆಯಲ್ಲ ನೀರು. ನಮ್ಮ ಮನೆಯವ್ರು ಚೇಂಜ್ ಮಾಡಿದ್ರಂತೆ, ಆದರೂ ಖಾಲಿಯಾಗಿದೆ ನೀರು. ಮತ್ತು ಫುಲ್ ತುಂಬಿಸಿ ಇದನ್ನು ತೊಳಿಬೇಕು, ತೊಳೆದು ಇಡ್ತೇನೆ ಫ್ರೆಂಡ್ಸಿಗೆ. ನಾನು ಹೀಗೆ ಹೋಗ್ತೇನೆ ಇನ್ನೊಂದು ಕಡೆ. ಎಲ್ಲಿ ಗೊತ್ತಾ, ನಾನು ಈ ಮೊನ್ನೆ ದಾಸವಾಳ ಗುಲಾಬಿನ ಗಿಡಗಳ್ದು ವಿಡಿಯೋ ಮಾಡಿದ್ನಲ್ಲ, ಅದು ಊರಿಂದ ಬಂದ ದಿನ ಮಾಡಿದ್ದು. ಮತ್ತು ತುಂಬ ದಿನ ಆಯ್ತು ನಾನು ಊರಿಂದ ಬಂದು ಆಲ್ರೆಡಿ. ಈಗ ನೋಡಿ, ಮೊನ್ನೆ ಕಟ್ ಮಾಡುವಾಗ ಮಗ್ಗಿದ್ದಿದ್ದು ಗಿಡಗಳೆಲ್ಲ ಹೂ ಬಂದಿದ್ದಾವೆ. ಈಗ ಮತ್ತು ಕಟ್ ಮಾಡಬೇಕು ಗಿಡಗಳು. ಇವತ್ತೇನೋ ಮೋಡ ಆಗಿದೆ, ಸಾಯಂಕಾಲ ಸ್ವಲ್ಪ ಮಳೆ ಬಂದರೆ ಒಳ್ಳೆಯದು, ಬರಲಿಪ್ಪ ಅಂತ ಇದ್ದೀನಿ ನಾನಂತೂ. ಬಾಳೆ ಗಿಡ ಒಂದು ಗೊಣಿ ಬಂದಿದೆ, ಬಾಳೆ ಗಿಡದ ಗೊನೆ ಒಂದು ಬಂದಿದೆ, ಕಾಣ್ತಿರ್ಬೋದು. ಬಾಳೆಗೊನೆ ನೋಡಿ ಒಂದು ಬಂದಿದೆ ಬಾಳೆಗೊನೆ. ಇನ್ನೊಂದು ಅದೇನಾಗಿತ್ತು ಅಂದರೆ ಅವತ್ತು ಬಿದ್ದಿತ್ತಲ್ಲ ಫ್ರೆಂಡ್ಸ್, ನಿಮಗೆ ತೋರಿಸಿದೆ ಬಿದ್ದಿರೋದು. ಅದಕ್ಕೆ ಕೋಲೆಲ್ಲ ಕೊಟ್ಟು ಇಟ್ಟು ಹೋಗಿದ್ನಿ. ಅದು ಸ್ವಲ್ಪ ಗಿಡ ಎಲ್ಲ ಒಣಗ್ತಾನೆ ಇದೆ, ಏನಾಗುತ್ತೋ ನೋಡಿ, ಈ ಥರ ಆಗಿದೆ. ನೋಡಬೇಕು, ಇನ್ನೇನು ಬರೋದಿಲ್ಲ, ಇದು ಕಡಿದು ಬಿಡಬೇಕು. ಮತ್ತು ಗೊನೆ ಯಾವ ಬಿಟ್ಟಿಲ್ಲ, ಇನ್ನೇನು ಮಾಡ್ತಾ ನೋಡಬೇಕು. ಬಾಳೆ ಗಿಡಗಳೆಲ್ಲ ಬಾಗಾಕತ್ತೇವು ಗಾಳಿ. ಇವೇನು ಬಾಳೆ ಗಿಡಗಳು ಉದ್ದಕ್ಕೆ ಹೊಕ್ಕವು, ಬಾಕೊಂಬಿಡ್ತಾವೆ ಗಾಳಿಗೆ. ಏನು ಮಾಡೋದು ನೋಡಿ. ಅದಕ್ಕಾಗಿ ಈ ಥರ ಇದೆ ಈಗ. ಇದನ್ನು ಮಾಡಿ ಇವತ್ತು ಅಡುಗೆ ಏನಾರು ಮಾಡಬೇಕು ರಾತ್ರಿಗೆ. ಸ್ವಲ್ಪ ನೀರು ಹೋಗ್ತಾಯಿದೆ. ಅವನು ಪೈಪ್ ಹೊತ್ತು ಹಿಡ್ದಿದ್ದಾನೆ ಅಲ್ಲಿ.
ಓಕೆ, ಇದಕ್ಕೀಗ ಸೆಡ್ಡಿಗೆ ಒಂದು ಕವರ್ ತಂದು ಹಾಕಬೇಕು ಫ್ರೆಂಡ್ಸ್. ಮೊದಲಿಗೆ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆದರೆ ನೀರೆಲ್ಲ ಒಳಗೆ ಬಂದುಬಿಡುತ್ತೆ. ಅದಕ್ಕಾಗಿ ಇಲ್ಲಿ ಎಲ್ಲ ಅದು ಇದು ಮೊನ್ನೆ ಕ್ಲೀನ್ ಮಾಡಿದೆ, ಮತ್ತು ಎಲ್ಲ ತುಂಬಿದ್ದಾರೆ ಯಜಮಾನ್ರು ನಾವು ಊರಿಗೆ ಹೋದ್ಮೇಲೆ. ಅಂದರೆ ನಮ್ಮ ಅಮ್ಮವ್ರ ಮನೆಗೆ ಈ ಥರ ಗೆರಟೆ ಸಿಪ್ಪೆ ಎಲ್ಲ ತರ್ತೀವಲ್ಲ, ಫುಲ್ ತುಂಬಿದೆ ಮತ್ತು ಅದಕ್ಕಾಗಿ.
ಅದನ್ನ ತೆಗಿ.
ಹಾಂ, ಮಗ ನೀರು ಬಿಡ್ತಾ ಇದ್ದಾನೆ ಫ್ರೆಂಡ್ಸ್ ಇಲ್ಲಿ. ಹಾಂ, ಅಪ್ ಇದಕ್ಕೆ ಬಿಡ, ನಾ ಬಂದು ಇದನ್ನು ಮಾಡ್ತೇನೆ. ಫುಲ್ ಈ ಥರ ಆಗಿದೆ ನಮ್ಮ ಶೆಡ್ಡಿನ ಅವಸ್ಥೆ. ರಿಪೇರಿ ಮಾಡಬೇಕು ಈಗ, ಮಾಡ್ತೀವಿ ಫ್ರೆಂಡ್ಸ್. ಇನ್ನೊಂದು ನಾವು ವಾರದೊಳಗಡೆ ಮಾಡಬೇಕು. ಮಳೆ ಸ್ಟಾರ್ಟ್ ಆಗುವಷ್ಟರಲ್ಲಿ ಮಾಡಬೇಕಾಗುತ್ತೆ. ರಂಗೋಲಿ ಹಾಂ ಹಾಗೆ ಕೈ ಹಿಡಿದು ಓಡಿಸು ಹೋಕತಿ. ಹ್ಞೂ
ನಂದು ದೊಡ್ಡ ದೊಡ್ಡ ಪೆನ್ ಇದು.
ಅಷ್ಟಾದ್ರೆ ನೀರು ಜಾಸ್ತಿ ಖಾಲಿ ಆಕತ್ತಪ್ಪ, ಅಷ್ಟೆಲ್ಲ ಮಾಡ್ಲಿಕ್ಕೆ ಹೋಗಬೇಡ ಫ್ರೆಂಡ್ಸ್.
ಅದು
ಇವತ್ತು ಸಂಡೇ, ನಾನು ಊರಿಂದ ಒಂದು ನಾಲ್ಕೈದು ದಿನನೇ ಆಯಿತು. ಶ್ರೀಶೈಲಕ್ಕೆ ಹೋಗಿದ್ನಲ್ಲ, ನಾಳೆ ಸ್ವಲ್ಪ ಬೋರಮ್ಗೆಲ್ಲ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಅಮ್ಮನ ಮನೆಯಲ್ಲೇ ಮಾಡಬೇ ಮಾಡೋಣ ಅಂತಂದರು, ಬೇಡ ನಮ್ಮ ಮನೆಗೆ ಹೋಗಿ ಮಾಡ್ತೇನೆ ಅಂತೇಳಿ ಬಂದಿದ್ದೇನೆ. ನೋಡಬೇಕು ನಾಳೆ ಆದರೆ ಸೋಮವಾರ ಅಲ್ಲ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೆ ಬಿಡು. ಹ್ಞೂ ಮಗ ನೀರು ಬಿಡ್ತಾಯಿದ್ದಾನೆ, ಇಲ್ಲೆಲ್ಲ ತೊಳಿತಾ ಇದ್ದೀನಿ.
ಇಲ್ಲಿ ಇಲ್ಲಿ
ಅಲ್ಲಿ ನೀರು ಆ ಥರನ ಶೀ ಏ ಬಿಡ, ಅಷ್ಟು ನೀವು ಹೋಗಿಸ್ಬೇಡ ನೀನು, ಬೇಡ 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 ಬಿಡು ನೀನು, ನಿನಗೆ ಆಗೋದಿಲ್ಲ, ನಾನು ಮತ್ತೆ ಬಿಡ್ತೀನಿ ಬಿಡು.
ಸಾರಿ.
ನಿನ್ನ ಗಿಡಕ್ಕಷ್ಟೇ ಬಿಡ್ಕಣ, ಇದೆಲ್ಲ ನೀನು ಕಾರ್ಬಾರ್ ಮಾಡಬೇಡ.
ಇಲ್ಲ.
ತುಂಬಿಸೋದಕ್ಕೆ ಅದನ್ನ ಒಳಗಿಡ, ಅದು ಗಿಡ ಇಡು ಒಳಗಡೆ ಇಡು. ಹ್ಞೂ ಸಾವಕಾಶ ಇಡು. ಹ್ಞೂ ಹಾಂ ತುಂಬಿಸಿ.
ಈ ತುಳು.
ಹಾಂ ಹಾಗೆ ನೋಡಿ, ಮಕ್ಕಳಿದ್ರೆ ಈ ಥರ ಕಾರ್ಬಾರೆಲ್ಲ ಮಾಡ್ತಾರೆ, ಏನು ಹೇಳಿದರೆ ಕೇಳೋದಿಲ್ಲ. ಈಗ ಸಾಯಂಕಾಲ ಚಹಾದೆಲ್ಲ ಆಗಿದೆ, ಚಹಾ ಕುಡಿದೆ. ಆದರೆ ತಲೆನೋವು ಮಾತ್ರ ಸಿಕ್ಕಾಪಟ್ಟೆ ಬಂದುಬಿಟ್ಟಿದೆ ನನಗೆ, ಏನೋ ಗೊತ್ತಿಲ್ಲ. ಹದಿನೈದು ದಿನ ಮೂರು ವಾರನೇ ಆಯಿತು ಫುಲ್ಲು ತಲೆನೋವು. ಹಾಗಾಗಿ ಏನೋ ಹೇಳ್ತಿದ್ದೆ, ಎಲ್ಲೆಲ್ಲಿ ಹೋಯಿತು ಫ್ರೆಂಡ್ಸ್. ನಾಳೆ ಬೋರಮ್ ಮಾಡ್ಬೇಕಂತ ಅಂದ್ಕೊಂಡಿದ್ದೇನೆ, ನೋಡ್ತೇನೆ ಏನೇನಾಗುತ್ತೆ. ಆದರೆ ಬೆಳಗ್ಗೆ ಅವರಿಗೂ ಇದು ಇಲ್ಲ, ಆದರೆ ಮಾಡ್ಬೇಕನ್ಕ ಅಂಥೇಳಿ ಅಂದ್ಕೊಂಡಿದ್ದೇನೆ. ಬೆಳಗ್ಗೆ ಸೋಮವಾರ ಅಲ್ಲ ಬೋರಮ್ಗೆ, ಮತ್ತು ಸೋಮವಾರ ಬಿಟ್ಟರೆ ಗೋ ಗುರುವಾರ ಮಾಡಬೇಕು. ಹಾಗಾಗಿ ನಾಳೆ ಮಾಡಿ ಮುಗಿಸ್ಬಿಡ್ಬೇಕು ಬಸವ ಜಯಂತಿ ಒಳಗಡೆ. ಹಾಗಾಗಿ ನಮ್ಮಲ್ಲಿ ಬಸವ ಜಯಂತಿ ಒಳಗಡೆನೇ ಮಾಡ್ತೀವಲ್ಲ ಎಲ್ಲರೂ. ಹಾಗಾಗಿ ನಾಳೆ ಸೋಮವಾರ ಮಾಡಿ ಎಲ್ಲ ನಾನು ಸಪ್ರೇಟ್ ಬೇರೆಯೇ ತಂದಿದ್ದೇನೆ, ನಮ್ಮ ಮನೆಗೆ ಒಂದು ಬೇರೆ ತಂದಿದ್ದೇನೆ, ಅಮ್ಮನ ಮನೆಗೆ ಅಲ್ಲಿದ್ದ ಶ್ರೀಶೈಲಿಂದ ಬರುವಾಗ ಫಳಾರದೆಲ್ಲ ಬೇರೆ ಬೇರೆನೇ ತೊಗೊಂಡಿದ್ದೆ. ಹಾಗಾಗಿ ನಾಳೆ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ನೋಡಬೇಕು. ನನ್ನ ಮಗನ ಆಟ ನೋಡಿದರೆ ನನಗೆ ನೋಡಿ.
ಮನೆಯಲ್ಲಿ ಮಕ್ಕಳಿದ್ರೆ ಏನೋ ಒಂಥರ ಖುಷಿ ನೋಡಿ, ಹಾಗೆ ಆಗುತ್ತೆ. ಈಗ ಸಾಯಂಕಾಲ ಎಷ್ಟಾಯ್ತು ಟೈಮ್ ಅಣ್ಣ? ಈಗ ಟೈಮು ಇದರಲ್ಲಿ ಗೊತ್ತಾಗಲ್ಲ ಕಣೋ, ಆರು ಒಂಬತ್ತಾಗಿದೆ, ಆರು ಗಂಟೆ ಒಂಬತ್ತು ನಿಮಿಷ ಆಗಿದೆಪ್ಪ ಈಗ.
ಅಮರ ಅವ್ರ ಹತ್ರ ಅವ್ರ ಹತ್ರ
ಹಾಂ ಹೌದಾ, ಆಯ್ತು ಸರಿ. ನೋಡಿ ಆರು ಗಂಟೆ ಒಂಬತ್ತು ನಿಮಿಷ ಆಗಿದೆ ಟೈಮು. ಸೊಳ್ಳೆ ಒಂದು ಕೊಂದುಬಿಟ್ಟೆ ಇಲ್ಲೇ, ಸಿಕ್ಕಾಪಟ್ಟೆ ಸೊಳ್ಳೆ. ರಾತ್ರಿಗೆ ಏನಾದರೂ ಸ್ವಲ್ಪ ಅಡುಗೆ ಮಾಡಿ ಬಿಡ್ತೀನಿ ಇವತ್ತು. ಒಂದು ಸ್ವಲ್ಪ ಬೆಳಗ್ಗೆ ದ್ರಾಕ್ಷಿ ನೀರಿಗೆ ಹಾಕಿ ಎಲ್ಲ ತೊಳೆದಿಟ್ಟಿದ್ದೀನಿ, ಒಣ ದ್ರಾಕ್ಷಿ ಒಣಗಿಸಿಟ್ಟಿದ್ದೀನಿ. ಇನ್ನು ತೋರಿಸ್ತೀನಿ ಹೇಗಾಗಿದೆ ಅಂತ. ಬೆಳ್ಳಗೆ ಚೆನ್ನಾಗಿ ಕಾಣ್ತಾವು. ಆ ಮಿಲ್ಲಿಗೆ ಹೋಗಿ ಬಂದರೆ ಸ್ವಲ್ಪ ಮದ್ದೆಲ್ಲ ಹಾಕಿಬಿಡ್ತಾರೆ. ಅಂದರೆ ಮನೇದಂದ್ರೂ ಹಾಕಿರ್ತಾರೆ ಮದ್ದೆಲ್ಲ. ನಾನು ಕ್ಲೀನ್ ಮಾಡಿ ತೊಳೆದು ಒಣಗಿಸಿದೆ ಇವತ್ತು ಒಂದಿನ, ಇನ್ನು ಎರಡು ದಿನ ಒಣಗಿಸ್ಬೇಕು ಚೆನ್ನಾಗಿ. ಯಾಕಂದ್ರೆ ನೀರಿಗೆ ಹಾಕಿರೋದ್ರಿಂದ ಒಣಗಿಸ್ಬೇಕಾಗುತ್ತೆ. ಮತ್ತು ನೀರಿಗೆ ಹಾಕಿದರೆ ಮಣ್ಣು ಎಲ್ಲ ಹೋಗಿಬಿಡುತ್ತೆ, ಅಂದರೆ ಕ್ಲೀನ್ ಆಗಿರೋದಿಲ್ಲ ಅಷ್ಟೊಂದು ಮನೆಯಲ್ಲಿ ಇರೋದ್ರಿಂದ. ಈಗ ಮನೆಯದೇ ಇದ್ದರೂ ಸಹ ಅವ್ರ ಮಿಲ್ಲಿಗೆಲ್ಲ ಹೋದರೆ ಅದು ಕ್ಲೀನಾಗಿ ಬರುತ್ತೆ. ಎಲ್ಲ ಕ್ಲೀನಾಗಿದೆ, ಚೆನ್ನಾಗಾಗಿದೆ. ಈಗ ತೋರಿಸ್ತೇನೆ ಅದು ಕೂಡ ಹೇಗಾಗಿದೆ ಅಂಥೇಳಿ. ಶ್ರೇಯ ಒಳಗಡೆ ಏನೋ ಮಾಡ್ತಿದ್ದಾಳೆ ಪಾಪ, ಬಂದ ಹಿಡ್ದು ಹುಷಾರಿಲ್ಲ, ಅದಕ್ಕೆ ಹುಷಾರಿಲ್ಲ. ಏನು ನಾವು ಊರಿಗೆ ಹೊರಡೋ ದಿನ ನಾವು ಹುಷಾರು ತಪ್ಪಿತವಳು. ಈಗ ಊರಲ್ಲೇ ಸ್ವಲ್ಪ ಅಲ್ಲೇ ಗಂಟ್ಲೆಲ್ಲ ನೋವು ಕೆಮ್ಮು ಅಂತ ಇದ್ಲು. ಅದು ಇಲ್ಲಿ ಬಂದಮೇಲೆ ಸ್ವಲ್ಪ ಜಾಸ್ತಿನೇ ಆಗಿದೆ ಅವಳಿಗೆ. ಒಳಗಡೆ ಏನೋ ಮಾಡ್ತಾಯಿದ್ದಾಳೆ ಅವಳು, ಜಾಸ್ತಿ ಹೊರಗಡೆ ಕೂಡ ಬರೋದಿಲ್ಲ. ಒಳಗಡೆ ಇದ್ದಾಳೆ, ಏನೇನು ಮಾಡ್ತಾಯಿದ್ದಾಳೆ ಅಂತೇಳಿ ತೋರಿಸ್ತೀನಿ ಅವಳು ಕೂಡ. ಇವನು ಇಲ್ಲಿ ಕಾರ್ಬಾರ್ ಮಾಡ್ತಾಯಿದ್ದೆ ನೋಡಿ. ನೋಡಿ ಅಲ್ಲ, ಕಿಟಕಿಯಾಗ ನೀರು ಹೊಂಟ ಒಳಗೆ ಅದು ಬಟ್ಟೆ ತೊದು ಕಿಟಕಿಯಾಗ ಅಲ್ಲಿ ನೋಡು, ಅಲ್ಲಿ ಬಟ್ಟೆ ಇಟ್ಟಿದ್ದೀವಿ ಇಲ್ಲ
ಎಲ್ಲಿ ಎಲ್ಲಿ ನೀರು ಐತ?
ಅಲ್ಲಿ ನೋಡು, ಅಲ್ಲಿ ಕಿಟಕಿಯಾಗ ಕ್ವಾಟ್ ಮೇಲೆ ಹೊರಗೆ ಹಾಲ್ನ್ಯಾಗ. ನೀನು ಮಾಡ್ತೀನಿ ಮಗನ ಈಗ ಮುಚ್ಚಿಲ್ಲ, ನೀನು ನೀನು ಮಾಡ್ತೀನಿ.
ಅದು ಮುಚ್ಚಿದಲ್ಲ.
ನೀರು ಸಿಡೋದು ಅಂದ್ರೆ ನೋಡಿ, ನೀನು ಹೇಳಿದ್ರೆ ಕೇಳೋದಿಲ್ಲ ನೋಡಿ ಫ್ರೆಂಡ್ಸ್. ಇಷ್ಟೊಂದು ಬಟ್ಟೆ ಇಟ್ಟಿದ್ದೀವಿ ಇಲ್ಲಿ, ಈಗ ತೋರಿಸ್ತೀನಿ. ಇಲ್ಲಿ ಊರಿಂದ ಬಂದಮೇಲೆ ಇವತ್ತೆರಡು ಬ್ಯಾಗ್ ಖಾಲಿ ಮಾಡಿದ್ದೀವಿ. ಇವತ್ತೆರಡು ಬ್ಯಾಗ್ ಅಂದರೆ ಇದೆರಡು ಬ್ಯಾಗು ಬಟ್ಟೆ ಇತ್ತು, ಖಾಲಿ ಮಾಡಿ ಇಲ್ಲೇ ಇಟ್ಟಿದ್ದೀವಿ, ನಾಳೆ ತೊಳಿಲಿಕ್ಕೆ ಅಂಥೇಳಿ. ಇದು ಒಡೆದಿದೆ ಅಷ್ಟೇ ಅದು. ಹಾಂ, ಇದು ಎಲ್ಲ ನಮಗೆ ಗಿಫ್ಟ್ ಬಂದಿರೋಂಥದ್ದು. ಸ್ವಲ್ಪ ಸೀರೆ ಸೀರೆ ಡ್ರೆಸ್ ಶ್ರೇಯನಿಗೆ ಗಿಫ್ಟ್ ಬಂದಿದೆ. ಇದು ಸ್ವಲ್ಪ ನಾನು ತೊಗೊಂಡಿರೋದು. ಇದು ಬೇರೆ ಇಟ್ಟಿದ್ದಾಳೆ. ನನ್ನ ಹೊಸ ಸೀರೆಗಳೆಲ್ಲ ಇಲ್ಲಿ ಫೋಲ್ಡ್ ಮಾಡಿ ಬೇರೆ ಇಟ್ಟಿದ್ದಾಳೆ. ಇದು ಊರಿಗೆ ಹೋದಿರುವಂಥ ಬ್ಯಾಗ್ಗಳು ಎಲ್ಲ ತೊಳೆದು ಒಣಗಿಸಿಟ್ಟಿದ್ದೇವೆ. ಈಗ ಫೋಲ್ಡ್ ಮಾಡಿಡಬೇಕು, ಮಡಚಿ ಎಲ್ಲ ತೆಗೆದಿಡಬೇಕು. ಇಲ್ಲಿದೆ ನೋಡಿ, ಇದು ಒಣ ದ್ರಾಕ್ಷಿ ಕ್ಲೀನ್ ಮಾಡಿರೋದು, ಫಸ್ಟು ತೊಳೆದು ಒಣಗಿಸಿಟ್ಟಿರೋದು. ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಮುಂಜಾನೆ ಎಷ್ಟಿದು ಕಾಣ್ತಾ ಇದ್ವಲ್ಲ.
ಏನು?
ಇದು ಕಪ್ಪು ದ್ರಾಕ್ಷಿ.
ನೋಡಿ, ಇದು ಕೂಡ ಎಲ್ಲ ಕ್ಲೀನ್ ಮಾಡಿ ತೊಳೆದು ಇಟ್ಟಿವಿ. ಈ ಥರ ಪೇಪರಲ್ಲಿ ಹಾಕಿ. ಇರುವೆ ಬರ್ತಾಯಿದ್ದಾವೆ, ಇರುವೆಗೋಸ್ಕರ ನೋಡಿ, ಅದಕ್ಕಾಗಿ ಸ್ವಲ್ಪ ಒಣಗಿಸಿ ಇಟ್ಟಿದ್ದೀವಿ. ಒಣಗಿಸ್ಬೇಕಿನ್ನೂ ಎರಡು ದಿನ. ಇದು ನಮಗಲ್ಲ, ಇದು ಬೇರೆಯವ್ರಿಗೆ ಕೊಡ್ಲಿಕ್ಕೆ ತಂದಿರೋದು, ನಮಗಲ್ಲ ಇದು. ಹೇಳಿದ್ರೊಬ್ಬರು, ಅವ್ರಿಗೆ ಕೊಡಬೇಕೀಗ ಕ್ಲೀನ್ ಮಾಡಿ. ಅದಕ್ಕೆ ಒಣಗಿಸಿ ನಾಳೆ ಸೋಮ ಮಂಗಳವಾರ ಬೆಳಗ್ಗೆ ತೊಗೊಂಡು ಹೋಗ್ತಾರೆ ಅವರು, ಬೇರೆಯವ್ರಿಗೆ ಕೊಡಲಿಕ್ಕಿದೆ, ಅದಕ್ಕೆ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಇದು ನಮಗೆ, ಇದು ನಮ್ಮದಲ್ಲ, ಇದು ಬೇರೆಯವರಿಗೆ. ಅದಕ್ಕಾಗಿ ಇದು ಎಲ್ಲ ಎಷ್ಟಾಗುತ್ತೆ ನೋಡಿ, ಕೆ ಜಿ ಹಂಗೆ ಮಾಡಿ ಕೊಡ್ದಿದೆ. ಹಾಗಾಗಿ ನೋಡಿ, ಇದು ಇದರಲ್ಲೇ ಡಿಫ್ರೆನ್ಸ್ ಹೇಗೆ ಕಾಣುತ್ತೆ ನೋಡಿ. ಎರಡೂ ಒಂದೇ ಹೆಕ್ಕಿದ್ದೇವೆ. ಇದು ಒಳ್ಳೆಯದು, ಇದು ಇದು ಈ ಥರ ಇದೆ ನೋಡಿ. ಆಯಿತು ಫ್ರೆಂಡ್ಸ, ಈಗ ಸ್ವಲ್ಪ ಕೆಲಸ ಇದೆ, ಮಾಡಿದ ಮೇಲೆ ಸಿಗ್ತೀನಿ.